ಭಕ್ತಿ ಶ್ರದ್ಧೆಯಿಂದ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಹಿಂದೆ ಅಷ್ಟಮಂಗಲ ಪ್ರಶ್ನೆ ಇಡುವಾಗ ಮಹಾಲಿಂಗೇಶ್ವರನಿಗೆ ಅಭಿಷೇಕ ಮಾಡಿದ ಎಣ್ಣೆಯಿಂದ ಯಾರು ಆ ಸೇವೆಯನ್ನು ಕೊಟ್ಟು ಅದನ್ನು ದೇಹಕ್ಕೆ ಧಾರಣೆ ಮಾಡಿದಲ್ಲಿಗೆ ಎಲ್ಲ ರೀತಿಯ ವಾತ ಪಿತ್ತ ಕಫದಿಂದ ಬರತಕ್ಕಂಥ ರೋಗೋಪದ್ರವೆಲ್ಲ ನಿವಾರಣೆ ಆಗ್ತದೆ ಎಂಬುದಾಗಿ ಸೂಚನೆ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಮೊನ್ನೆ ದಿವಸ ಅಭಿಷೇಕ ಮಾಡಿದ್ದೇವೆ. ಇನ್ನು ಪ್ರತಿ ತಿಂಗಳು ಆರ್ದ್ರ ನಕ್ಷತ್ರ ದಿವಸ ಅಥವಾ ಒಂದು ಒಳ್ಳೆಯ ದಿನ ನೋಡಿ ನಾವು ಮಹಾಲಿಂಗೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡೋದಂತ ಸಂಕಲ್ಪ ಮಾಡಿದ್ದೇವೆ. ಇವತ್ತಿನ ದಿವಸ ಎಲ್ಲ ಭಕ್ತರು ಸೇರಿದ್ದಾರೆ. ಮುಂದೆ ಆ ಸೇವೆಗೆ ಎಲ್ಲರೂ ತನು ಮನ ಧನ ಸಹಾಯ ಕೊಟ್ಟು ಸೇವೆಯನ್ನು ಮಾಡಬೇಕು. ಹಾಗೆ ಮಹಾಲಿಂಗೇಶ್ವರನಿಗೆ ಅಭಿಷೇಕ ಮಾಡಿದ ಎಣ್ಣೆಯನ್ನು ಯಾರೆಲ್ಲ ತಗೊಂಡೋಗಿ ಮೈಕೈ ನೋವಿಗೆಲ್ಲ ಉಪಯೋಗಿಸಿಕೊಳ್ತಾರೆ ಅಥವಾ ಎಲ್ಲ ಯಾವುದೇ ರೀತಿಯ ತೊಂದರೆಗಳು ಆಪತ್ತುಗಳಿದ್ದರೂ ಕೂಡ ಆ ಎಣ್ಣೆಯನ್ನು ಧಾರಣೆ ಮಾಡಿದಲ್ಲಿಗೆ ಸರ್ವರೋಗ ನಿವಾರಣೆ ಆಗ್ತದೆ ಎಂಬುದಾಗಿ ಶಾಸ್ತ್ರ. ಅದೇ ರೀತಿಯಾಗಿ ಭಕ್ತಿ ಶ್ರದ್ಧೆಯಿಂದ ಇವತ್ತಿನ ದಿವಸ ಶಾಸಕರು ಅದನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಉದ್ದೇಶವಾಗಿ ಮಾಡ್ತಕ್ಕಂಥ ಕಾರ್ಯ ಇನ್ನು ಮುಂದೆ ಯಾವುದೇ ರೀತಿಯ ವಿಘ್ನಗಳು ಅಡ್ಯಾತಂಕಗಳು ಸಮಸ್ಯೆ ಇಲ್ಲದೆ ಆ ಕೆಲಸ ಮುಂದುವರಿಬೇಕು. ಮಹಾಲಿಂಗೇಶ್ವರ ಸಂತುಷ್ಟನಾಗಬೇಕು. ನಾವು ಕೊಡತಕ್ಕಂಥ ಸೇವೆಯನ್ನು ಅನಂತವಾಗಿ ಸ್ವೀಕಾರ ಮಾಡಿಕೊಂಡು ಎಲ್ಲರಿಗೂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಕೊಟ್ಟು ಲೋಕಕ್ಕೆ ಸುಭಿಕ್ಷೆಯನ್ನು ಅನುಗ್ರಹ ಮಾಡಿ ಯಾವುದೇ ರೀತಿಯ ಮೃತ್ಯುಕಂಟಕಗಳಿದ್ದರೆ ಅದನ್ನೆಲ್ಲ ಪರಿಹಾರ ಮಾಡಿ ಈ ಊರು ಪರ ಊರು ಅನ್ಯ ರಾಜ್ಯದಿಂದೆಲ್ಲ ಬಂದು ಆ ಸೇವೆಯಲ್ಲಿ ಭಾಗಿಗೊಳ್ಳುವಾಗೆ ಮುಂದಕ್ಕೆ ಉತ್ತರೋತ್ತರ ಭವಿಷ್ಯತ್ತಿನಲ್ಲಿ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಕ್ಷೇತ್ರಾಭಿವೃದ್ಧಿ ಪೂರ್ವಕ ನಮ್ಮೆಲ್ಲರ ಮನಸೋಭೀಷ್ಟವನ್ನು ಶೀಘ್ರ ಅನುಗ್ರಹ ಮಾಡಿ ಸಕಲ ಕಾರ್ಯಕ್ಕೆ ರಕ್ಷೆ ಕೊಟ್ಟು ನೀವು ಕೂಡ ಮಾಡ್ತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಅನ್ಯರಿಂದ ಬರತಕ್ಕಂಥ ತೊಂದರೆಗಳು, ಎಂಥ ಆಪತ್ತುಗಳು, ಅಪಮೃತ್ಯಾದಿ ಕಂಟಕ ಗ್ರಹಚಾರ ದೋಷ ಎಲ್ಲವನ್ನು ಪರಿಹಾರ ಮಾಡಿ ಎಲ್ಲ ಕಾರ್ಯಕ್ಕೆ ಉತ್ತರೋತ್ತರ ಯಶಸ್ಸನ್ನು ಕೊಟ್ಟು ಕಾಪಾಡ್ತಕ್ಕಂಥ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಈ ಹಿಂದೆ ಪ್ರಶ್ನೆ ಚಿಂತನೆ ಪ್ರಕಾರ ಕಂಡುಬಂದ ರೀತಿಯಲ್ಲಿ ಶುದ್ಧ ಎಳ್ಳೆಣ್ಣೆಯನ್ನು ದೇವರಿಗೆ ಅಭಿಷೇಕ ಮಾಡಬೇಕು.
ಅಭಿಷೇಕ ಮಾಡಿದ ನಂತರ ಆ ಎಣ್ಣೆಯನ್ನು ಪ್ರಸಾದ ರೂಪದಲ್ಲಿ ಭಕ್ತಾದಿಗಳಿಗೆ ಕೊಡಬೇಕು. ಇದರಿಂದ ಭಕ್ತಾದಿಗಳಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಚರ್ಮ ರೋಗ, ಕಫ, ಈ ಥರ ಯಾವ ತೊಂದರೆಗಳಿದ್ದರೆ ಇದು ನಿವಾರಣೆ ಆಗ್ತದೆ. ಇದು ಸಾರ್ವಜನಿಕರಿಗೆ ಔಷಧಿಯಾಗಿ ಸಿಗ್ತದೆ ಅನ್ನೋದು ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದ ವಿಚಾರ. ಆ ಪ್ರಕಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮ ಆಡಳಿತ ಮಂಡಳಿ, ವ್ಯವಸ್ಥಾಪನಾ ಮಂಡಳಿಯವರು, ಈಶ್ವರ ಭಟ್ರು ಮತ್ತು ಅವರೆಲ್ಲ ತಂಡದವರು ಇವತ್ತಿನಿಂದ ಪ್ರತಿ ತಿಂಗಳಿಗೆ ಒಂದು ಒಳ್ಳೆಯ ದಿವಸವನ್ನು ನೋಡಿ ಶುದ್ಧ ಎಳ್ಳೆಣ್ಣೆಯ ಅಭಿಷೇಕವನ್ನು ಆ ಮಹಾಲಿಂಗೇಶ್ವರ ದೇವರಿಗೆ ಮಾಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಭಕ್ತಾದಿಗಳು ಈಗಲೇ ಎಷ್ಟೋ ಜನ ಈ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ನಾನು ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು, ಸಾನ್ನಿಧ್ಯ ವೃದ್ಧಿಗೆ ಬೇಕಾಗುವಂಥ ಎಲ್ಲ ಪೂಜ್ಯ ಪುರಸ್ಕಾರಗಳನ್ನು, ವಿಶೇಷ ಕಾರ್ಯಕ್ರಮಗಳನ್ನು ಈ ಸನ್ನಿಧಿಯಲ್ಲಿ ನಾವು ಮಾಡ್ತೇವೆ. ಅದರ ಜೊತೆಗೆ ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರ ಕೆಲಸಗಳನ್ನು ಕೂಡ ನಾವು ಒಂದು ಹತ್ತು ಹದಿನೈದು ದಿವಸದಲ್ಲಿ ಆರಂಭ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಒಂದು ಒಂದೂವರೆ ಎಕರೆ ಜಾಗವನ್ನು ಏನು ಖರೀದಿ ಮಾಡಬೇಕು ಅಂತ ನಾವು ಆಶಯವನ್ನು ವ್ಯಕ್ತಪಡಿಸಿದ್ದೇವೆ. ಆ ಎರಡು ಭಾಗದಲ್ಲಿ ನಮ್ಮ ಸ್ಮಶಾನದ ಎದುರುಗಡೆ ಇರುವಂಥ ಒಂದೂವರೆ ಎಕರೆ ಜಾಗ ಎರಡೂ ಮಾಲಕರ ಹತ್ರ ಮಾತುಕತೆಯನ್ನು ಕೂಡ ನಡೆಸಿದ್ದೇವೆ. ಒಂದು ಎರಡು ದಿವಸದಲ್ಲಿ ಆ ಒಂದೂವರೆ ಎಕರೆ ಜಾಗವನ್ನು ಕೂಡ ನಮ್ಮ ದೇವಸ್ಥಾನಕ್ಕೆ ಖರೀದಿ ಮಾಡುವ ಮುಖಾಂತರ ದೇವಸ್ಥಾನ ಮತ್ತು ದೇವರು ಮತ್ತು ಸ್ಮಶಾನದ ಮಧ್ಯೆ ಇರುವಂಥ ಎಲ್ಲ ವ್ಯವಸ್ಥೆಗಳು ಅದು ದೇವರ ಹೆಸರಿನಲ್ಲಿರಬೇಕು ಮತ್ತು ಯಾವ ಅಡೆತಡೆಗಳು ಇರಬ ಇರಬಾರ್ದು ಅನ್ನುವ ದೇವರ ಆಶಯ ಏನಿದೆ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಈ ಹಿಂದೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ದೀಪಾವಳಿ ದಿವಸ ನಾವು ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಳ್ಳೆಣ್ಣೆ ಅಭಿಷೇಕ ಮಾಡಿದ್ದೆವು. ಅದನ್ನು ಪ್ರಸಾದ ರೂಪದಲ್ಲಿ ಭಕ್ತರಿಗೆ ನೀಡಿದ್ದೇವೆ. ಅದು ಭಕ್ತರಿಗೆ ಒಳ್ಳೆಯ ಪ್ರಯೋಜನವಾಗಿ ಈಗ ಭಕ್ತರ ಸಲಹೆಯಂತೆ ಪ್ರತಿ ತಿಂಗಳು ಕೂಡ ಎಳ್ಳೆಣ್ಣೆ ಅಭಿಷೇಕ ಮಾಡುವಂಥ ನಿರ್ಧಾರವನ್ನು ನಮ್ಮ ಸಮಿತಿಯು ಮಾಡಿದೆ. ಪ್ರತಿಯೊಬ್ಬ ಭಕ್ತರು ಇನ್ನೂರು ರೂಪಾಯಿಯ ರಸೀದಿಯನ್ನು ಪಡೆದು ಅದಕ್ಕೆ ಡ್ರಮ್ಮಿಗೆ ಎಳ್ಳೆಣ್ಣೆ ಸುರಿಬೇಕು. ಇಪ್ಪತ್ತೊಂಬತ್ತು ದಿವಸ ನಿಮಗೆ ಕಾಲಾವಕಾಶ ಇರ್ತದೆ. ಮೂವತ್ತನೇ ದಿವಸ ನಾವು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡ್ತೇವೆ. ನಂತರ ನೀವು ಆ ರಸೀದಿಯನ್ನು ಪಡೆದು ನಿಮ್ಮ ಪ್ರಸಾದವನ್ನು ಸ್ವೀಕರಿಸಬೇಕು. ಹಾಗೆ ಎಲ್ಲ ಭಕ್ತರಿಗೆ ಭಕ್ತರ ಸಲಹೆಯಂತೆ ನಾವು ಇದನ್ನು ಕಾರ್ಯಗತಗೊಳಿಸಿದ್ದೇವೆ. ಎಲ್ಲ ಭಕ್ತರಿಗೂ ಆ ಮಹಾಲಿಂಗೇಶ್ವರ ದೇವರು ಒಲಿತನ್ನು ಮಾಡಲೆಂದು ನಮ್ಮ ಸಮಿತಿಯು ಹಾರೈಸುತ್ತದೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.